ಎಲ್ಲ ಧಾರವಾಡ ಕೃಷಿ ಮೇಳಕ್ಕೆ ಬಂದಿರುವಂಥ ರೈತರಿಗೆ ಸುಸ್ವಾಗತ ಮತ್ತು ಸ್ವಾಗತ. ನಮ್ಮಲ್ಲಿ ಡಾಕ್ಟರ್ ಪಂಪ್ಸ್ ಅಂತ ಬ್ರ್ಯಾಂಡ್ ಇರುತ್ತೆ, ಅದರಲ್ಲಿ PTO pumps ಅಂತೀವಿ. ಅಂದರೆ PTO pump ಅಂದರೆ ಈಗ ರೈತರಿಗೆ ಕಿನಾಲ್ ಇರತ್ತೆ. ಕಿನಾಲ್ ಅಂದರೆ ಪಕ್ಕದಲ್ಲಿ ಅವರಿಗೆ ಭಾಳ ದೂರ ಹೋಗೋ ಪಂಪ್ ಬೇಕಾಗತ್ತೆ. ಹಾಗಾಗಿ ಅವ್ರ ಹತ್ರ ಕರೆಂಟ್ ಇರಲ್ಲ. ಕರೆಂಟ್ ಇರ್ಲದ ಕಾರಣಕ್ಕೆ ಏನು ಮಾಡ್ತೀವಿ, ಅವ್ರದ್ದೇ ಆದ ಟ್ಯಾಕ್ಟ್ರನ್ನು ತಗೊಂಡು 1 ಕಿಲೋಮೀಟ್ರಿಂದ ಹಿಡಿದು 9 ಕಿಲೋಮೀಟ್ರ್ ಮಟ್ಟ ನಮ್ಮ ಹತ್ರ ಪಂಪ್ ಸೆಟ್ ಇದೆ. ಅಂದರೆ 1 ಕಿಲೋಮೀಟ್ರ್ ಅಂದರೆ ಅದು ಬೇರೆ ಪಂಪು, 3 ಕಿಲೋಮೀಟ್ರಿಗೆ ಬೇರೆ ಪಂಪು. ಸೊ ಒಂದೇ ಪಂಪ ಈ 3 ಕಿಲೋಮೀಟ್ರ್ ಅಂದರೆ ಒಂದೇ ಇಂಪಿಲ್ ಇರುತ್ತೆ. ಸೊ ಇಲ್ಲ ನಂದು 9 ಕಿಲೋಮೀಟ್ರಿಗೆ ಹೊಲ ಇದೆ, ಏನು ಮಾಡ್ಬೇಕು ನಾನು, ನನ್ನ ಹತ್ರ ಕರೆಂಟು ಇಲ್ಲ ಮತ್ತು ನನ್ನ ಹತ್ರ ಅಷ್ಟು ನೀರು ಹೊತ್ತು, ಕರೆಂಟ್ ಇದ್ರೇ ಅವ್ರಿಗೆ ನೀರು ಹೋಗತ್ತೆ. ಅವಾಗ ಟ್ಯಾಕ್ಟರ್ PTO pump ತೊಗೊಂಡು 6 ಸ್ಟೇಜ್ ಪಂಪ್ ಇರತ್ತೆ ನಮ್ದು, 6 ಸ್ಟೇಜ್ ಪಂಪ್ ಅಂತೀವಿ. ಅದು ಒಂದು ಪಂಪ್ 9 ಕಿಲೋಮೀಟರ್ ನೀರು ಹತ್ತ, 5 ಕಿಲೋಮೀಟರ್ ಬೇರೆ, 4 ಕಿಲೋಮೀಟರ್ ಬೇರೆ, 1 ಕಿಲೋಮೀಟರ್ ಆ ಥರ ಪಂಪ್ಸ್ ಇದೆ. ಮತ್ತು ಉಳಿತಾಯ ಅಂದರೆ ನೀರು ಅವ್ರಿಗೆ ಕಮ್ಮಿ ಡೀಸೆಲಲ್ಲಿ ಜಾಸ್ತಿ ನೀರು ಬರುವಂಥ ಇದು 4 4 1 ಗಂಟೆಗೆ 1.5ರಿಂದ 2 ಲೀಟರ್ ಡೀಸೆಲ್ ತಗೋತೈತೆ 1 ಗಂಟೆಗೆ.
ಒಂದು ಗಂಟೆಗೆ.
ಇದರಲ್ಲಿ ಮತ್ತೆ ಬೇರೆ ಹೈಯರ್ಡ್ ಇದೆ, 6x6 ಇರುತ್ತೆ.
ಸೊ ಇದಕ್ಕೆ ಈ ಟ್ಯಾಕ್ಟ್ರಿ ಯಾವ ತರ ಇರಬೇಕು? ಇಷ್ಟು HP ಅಂತ ಇರಬೇಕಾ, ಯಾವ್ದಾದ್ರು ನಡೆಯುತ್ತಾ?
ಇದರಲ್ಲಿ 3 2.5 ಪಂಪ್ ಅಂದರೆ ಸಣ್ಣದು 30 HP 35 HP ಬೇಕು. ದೊಡ್ಡ ಪಂಪ್ ಅಂದರೆ 40 45 HP. ಇಲ್ಲ ನಾವು 9 ಕಿಲೋಮೀಟ್ರಿಗೆ ಯಾವ ಪಂಪ್ ಬೇಕು, ಯಾವ ಟ್ಯಾಕ್ಟರ್ ಬೇಕಂದರೆ ಅದಕ್ಕೊಂದು ಮಿನಿಮಮ್ 40ರಿಂದ 50 HP ಟ್ಯಾಕ್ಟರ್ ಬೇಕಾಗತ್ತೆ.
40ರಿಂದ 50
ಆಯ್ತು, ಹೌದು. ಈ ಥರ ನೀರು ಬರುತ್ತೆ. ಈ ಥರ
ಸೊ ಯಾವ ರೀತಿ ಫಿಟ್ ಮಾಡ್ಬೇಕಾಗುತ್ತೆ ಸರ್ ಇದು ಟ್ಯಾಕ್ಟ್ರಿಗೆ?
ಟ್ಯಾಕ್ಟ್ರಿಗೆ ಇದು ಸ್ಟ್ಯಾಂಡ್ ಆಲ್ರೆಡಿ ಇದು ಪೂರಾ ಸೆಟ್ ಬರುತ್ತಾ?
ಸೆಟ್ ಕೊಟ್ಟಿರ್ತೀರಾ ನೀವೇ?
ಹೌದು. ಇದಕ್ಕೆ 3 ಲಿಂಚ್ ಪಿನ್ ಹಾಕೋಬೇಕು, ಮತ್ತೆ ಟ್ಯಾಕ್ಟರ್ PTO ಇರತ್ತೆ, ಅದು ಕನೆಕ್ಟ್ ಮಾಡ್ಕೋಬೇಕು. ತಮ್ಮ ಅವ್ರ ಪಂಪ್ ಎಷ್ಟು ನೀರು ಕೆಪಾಸಿಟಿ ಎಷ್ಟು ಒತ್ತಬೇಕಲ್ಲ ಆ ಥರ RPM ಟ್ಯಾಕ್ಟರ್ ಸೆಟ್ ಮಾಡ್ಕೋಬೇಕಾಗತ್ತ. ಅವ್ರ ಪೈಪ್ ಸೈಜ್ ನೋಡಿಕೊಂಡು ಆ ಪ್ರಕಾರ ನೀರು ಹೋಗತ್ತೆ ಅವ್ರು.
ನೀರು
ಹಾಂ, ಒಂದು ಈಗ ಇದಂತ ತಿಳ್ಕೊಡ್ರಿ, 1 ಸೆಕೆಂಡ್ಗೆ 33 ಲೀಟರ್ ನೀರು ಬರುತ್ತೆ 1 ಸೆಕೆಂಡ್ಗೆ. ಹೌದು, ಒಂದೇ 1 ಸೆಕೆಂಡ್ಗೆ 33 ಲೀಟ್ರ್. ಇಲ್ಲ ನಂಗೆ ಕಮ್ಮಿ ಬೇಕಂದ್ರೆ ಬೇರೆ ಬೇರೆ ಪಂಪ್, ನನಗೆ ಇನ್ನೂ ಜಾಸ್ತಿ ಬೇಕಂದ್ರೆ 6x6 ಇದೆ, 40-40 ಲೀಟರ್ ಬರುತ್ತೆ. ಟ್ಯಾಕ್ಟ್ರ್ ಮಿನಿಮಮ್ ಇದಕ್ಕೆ ಈ ಪಂಪಿಗೆ ಆದ್ರೆ 35 HP ಬೇಕು. ಚಿಕ್ಕ ಪಂಪಿಗೆ ಬೇರೆ ಇದೆ, ಚಿಕ್ಕ ಪಂಪಿಗೆ ಚಿಕ್ಕ ಟ್ಯಾಕ್ಟರ್ ಆ ಥರ ಆ ಕಡೆ ಇದೆ, ಸ್ಮಾಲ್ ಟ್ಯಾಕ್ಟರ್.
ಸೊ ಟ್ಯಾಕ್ಟ್ರಿ ಯಾವಾಗಲೂ ನ್ಯೂಟ್ರಲ್ ಇರಬೇಕಲ್ವಾ?
ನ್ಯೂಟ್ರಲ್ಲೇ ಟ್ಯಾಕ್ಟರ್ ಇರಬೇಕು, PTO run ಇರಬೇಕು, ರನ್ ಇರಬೇಕು.
PTO ಮಾತ್ರ ರನ್ ಇರಬೇಕು.
ಇದು ಕರೆಂಟ್ ಅಂದರೆ ಈಗ ಬೋರ್ ಇದೆ, ಅವ್ರ ಹತ್ರ ಕರೆಂಟ್ ಇರಲ್ಲ, ಕರೆಂಟ್ ಶಾರ್ಟ್ ಇದ್ದಾಗ ಹತ್ರ ಬೋರ್ ಇದೆ, ನೀರೂ ಇದೆ, ಕರೆಂಟ್ ಇಲ್ದಾಗ ಕರೆಂಟ್ ಇರಲ್ಲ, ಅವಾಗ PTO genset ಅಂತೀವಿ.
ಓಕೆ, ಹೌದು ಹೌದು. ಮೋಟ್ರ್ ಆನ್ ಮಾಡೋದಕ್ಕೆ ಕರೆಂಟ್ ಇರಲ್ಲ. ಹೌದು.
ಈಗ 5 HPಲಿಂದ ಹಿಡಿದು 30 HP ಮಟ್ಟ ರನ್ ಮಾಡ್ಬೋದು. ಅಂದ್ರೆ 10 HP ಒಂದಿತ್ತು, 10 HP 2 ಇದೆ, ಇಲ್ಲ 7.5 HP 2 ಇದೆ, 10 HP ಒಂದಿದೆ. ಆ ಥರ ನಾವು ಆಲ್ಟರ್ನೇಟರ್ ಕೊಡ್ತೀವಿ. ಅಂದರೆ 5 kVಲಿಂದ ಹಿಡಿದು 40 kV ಮಟ್ಟ PTO run ಮಾಡ್ಬೋದು, 40 kV ಮಟ್ಟ.
40 kV ಸರ್ ಹೇಳಿ ಸರ್, ರೀತಿ ಇದೆ ಇದು ಪ್ರೋಸೆಸ್ ಇದು ಕಂಟ್ರೋಲ್.
ಇದು ಆಲ್ಟರ್ನೇಟರ್, ಇದು ಗೇರ್ ಬಾಕ್ಸು.
Gear box.
ಹಾಂ, ಇದು 540 RPM ಟ್ಯಾಕ್ಟರ್ ಇರತ್ತೆ, 1000 RPM ಇರತ್ತೆ.
ಓಕೆ.
ಅದಕ್ಕೆ ಇದನ್ನ ಗೇರ್ ಬಾಕ್ಸು 1-4 ಅಂತೀವಿ.
1 4.
ಅಂದರೆ ಒಂದು ಟ್ಯಾಕ್ಟರ್ ಒಂದು ಸುತ್ತು ತಿರುಗಿದಾಗ 4 ಸುತ್ತು ಗೇರ್ ಬಾಕ್ಸ್ ರನ್ ಆಗತ್ತ.
ಓಕೆ.
ಇದಕ್ಕೆ ನಮ್ಗೆ 1500 RPM ಬೇಕು, ಮಿನಿಮಮ್ 1500. 4 ಸುತ್ತು ತಿರುಗಿದಾಗ 2200 ತಿರುಗತ್ತ. ಅವರು ಮೈಲೇಜ್ ಅಂದರೆ RPM ನೋಡಿಕೊಟ್ಟು 420 ವೋಲ್ಟೇಜ್ ಇಟ್ಕೋಬೇಕು. ಅವ್ರದ್ದು ಎಷ್ಟೇ HP ಇರಲಿ, 5 HPಲಿಂದ ಹಿಡಿದು 30 HP, ಅದಕ್ಕೆ ಬೇಕಾಗಿರೋದು ವೋಲ್ಟೇಜು 420, 420 ವೋಲ್ಟೇಜ್ ಇಟ್ಕೋಬೇಕು. ಅಷ್ಟು ಮಾಡಿದಾಗ ಅವ್ರ ಬೋರ್ ರನ್ ಆಗತ್ತ, ನೀರು ಸಫಿಸೆಂಟ್ ಸಿಗತ್ತೆ. ಈಗ ಎಲೆಕ್ಟ್ರಿಕಲ್ಕಿಂತ ಅಂದರೆ ಕರೆಂಟ್ 250, 250, 280 ಹೊಡಿತಿರ್ತಾರೆ, ಅವ್ರಿಗೆ ನೀರು ಕಮ್ಮಿ ಸಿಗತ್ತೆ, ಕರೆಂಟ್ ಬರೋದೇ ಅಷ್ಟು. ನಮ್ದು ಹಂಗಿಲ್ಲ, 420 ವೋಲ್ಟೇಜ್ಗೆ ಸ್ಟಾರ್ಟ್ ಆಗತ್ತೆ, ಕಮ್ಮಿ ಅಂತ ಇಡಕ್ಕೆ ಬರಲ್ಲ. 420 ನೀರು ಹೆಚ್ಚು ಸಿಗತ್ತೆ ಅವ್ರಿಗೆ, ಮಾಮೂಲಿ ಅವ್ರಿಗಿಂತ ಅವ್ರ ಬೋರ್ ಕರೆಂಟ್ಗಿಂತ ಆ ಆಲ್ಟರ್ನೇಟ್ರಲ್ಲಿ ನೀರು ಜಾಸ್ತಿ ಸಿಗತ್ತೆ.
ಜಾಸ್ತಿ ತೆಗೆಯುತ್ತೆ.
ಹೌದು
ಸೊ ಅದೇ ರೀತಿ ನೀವು ಚಿಕ್ಕ ಟ್ಯಾಕ್ಟ್ರಿಗೂ ಸಮೇತ ನೀವು ಏನೋ ರೆಡಿ ಮಾಡ್ತಿದ್ದೀರಾ?
ಹೌದು, ಇದೆ ಸ್ಮಾಲ್ ಟ್ಯಾಕ್ಟ್ರು. ಇದಕ್ಕೆ 3 2.5 ಪಂಪ್ ಅಂತೇವಿ. ಇದು 300 ಪೈಪ್ ಹೋಗತ್ತ, 200, ಹಾಂ 300 4 ಇಂಚ್ ಪೈಪು.
300
ಈ ಥರ ಫಿಟ್ಟಿಂಗ್ ಮಾಡಿದರೆ ಕೆನಾಲ್ ಆಗಲಿ, ಹೊಳೆ ಪಂಪ್ ಅಂತೀವಿ, ಕೆನಾಲ್. ಹಾಂ, ಇದು 300 300 350 ಪೈಪ್ ಹೋಗತ್ತ, 4 ಇಂಚ್ ಪೈಪ್ ಇರಬೇಕು.
4 ಇಂಚು.
ಹಾಂ, ಒಂದು ಗಂಟೆಗೆ 1 ಲೀಟ್ರ್ ಡೀಸೆಲ್ ತಗೋತ್ತ.
ಸೊ ಏನಂದ್ರೆ ಮನೇಲಿ ಟ್ಯಾಕ್ಟ್ರಿ ಇದ್ರೆ ರೈತರಿಗೆ ಪವರ್ ಇಲ್ಲ ಅಂದ್ರೂ ಯಾವಾಗ ಬೇಕಾದ್ರೂ ನೀರು ಆನ್ ಮಾಡ್ಕೋಬಹುದು.
ನೀರು ಆನ್ ಮಾಡ್ಕೋಬೋದು. ನಾವೇನಂತೇವಿ ಅಂದರೆ ಇದಕ್ಕೆ ಬೀಜವನ್ನು ಬಿತ್ತಿ ಬೆಳೀರಿ ಅಂತ ಹೇಳಲ್ಲ, ಇದು ಎಮರ್ಜೆನ್ಸಿ.
ಹೌದು.
ಯಾವುದೇ ಆಕ್ಸಿಜನ್ ಅಂದರೆ ಏನಂತೀರಿ, ಈಗ ನೀರಿಗೆ ಅದು ಗಿಡ ಸಾಯ್ತೈತೆ ಅನ್ನೋ ಟೈಮ್ನಾಗ ಇದು ಬೇಕಾಗತ್ತ. ನಾವು ಆದ್ರೂ ಗೈಡ್ ಮಾಡ್ತೀವಿ, ಇದರಿಂದ ಬೀಜ ಒತ್ತಿ ಡೀಸೆಲ್ ಖರ್ಚು ಮಾಡಿ ಅಂತ ಹೇಳಲ್ಲ.
ಟೈಮು TCಗಳು ಹೋಗುತ್ತೆ, ಲೈನೇ ಕಟ್ಟಾಗಿರುತ್ತೆ.
ಹಾಂ, ಆ ಥರ ಇದ್ದಾಗ ಮಾತ್ರ ಇದನ್ನ ರನ್ ಆಗತ್ತ. ಇದರಿಂದನೇ ಬೆಳೆಸ್ಬೇಕಂದ್ರೆ ಖರ್ಚು ಜಾಸ್ತಿ ಆಗತ್ತ. ನಾವು ಹೇಳೋದು ಸಾಯೋದನ್ನ ಗಿಡವನ್ನ ಬದುಕಿಸ್ಲಿಕ್ಕೆ ಮಾತ್ರ ಇದಿರತ್ತ.
ಆಲ್ಟರ್ನೇಟ್ ಇನ್ನೊಂದು.
ಹೌದು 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 ಹೌದು
ಸೊ ಎಲ್ಲ ಏನೇನು ಬೆಲೆಯಲ್ಲಿ ಇದೆ ಸರ್ ಇದೆಲ್ಲ?
ಸರ್. ಇದರಲ್ಲಿ ಮಿನಿಮಮ್ 35ರಿಂದ 35, 38 ಸಾವಿರದಿಂದ ಹಿಡಿದು 80,000ವರೆಗಿದೆ. ಇದ್ರ ರೇಟ್ ಬಂದು 44,000. ಕೃಷಿಯಲ್ಲಿ ಒಂದೇ ಕೃಷಿ ಮೇಳ ಇದೆ ಅಂತ 5,000 ರೂಪಾಯಿ ಡಿಸ್ಕೌಂಟ್. ಮಾಮೂಲಿ ಡೇದಲ್ಲಿ ನಾವು 45, 46 ಸಾವಿರ ತಗೋತೀವಿ.
ಬೇರೆ ಏನೇನಿದೆ ಬೇರೆ?
ಭಾಳ ಇದೆ. ಮತ್ತು PT okay. ಇದು 12.5 kV ಅಂದರೆ 7.5 HPಯಿಂದ 8 HP bore start ಆಗತ್ತೆ. ಹೊಳೆ ಮೋಟ್ರ್ ಇರಲಿ ಬೋರ್ ಇರಲಿ ಆಗತ್ತೆ. ಇದು ಡಬಲ್ ಪಂಪು, ಒಂದೇ ಎರಡು ಲೈನ್ ಇದೆ ನಂದು ಒಂದೇ ಹೊಲದಲ್ಲಿ, ಎರಡು ಕಡೆ ಲೈನ್ ನೀರು ಹೋಗ್ಬೇಕಂದ್ರೂ ಎರಡು ಲೈನ್ ಒಂದೇ ಟ್ಯಾಕ್ಟ್ರಲ್ಲಿ ಎರಡು ಕಡೆ ಎರಡು ಹೊಲಕ್ಕೆ ಕಳಿಸ್ಬೋದು ಅವ್ರು. ಎರಡು, ಹಾಂ, ಈ ಕಡೆ ಮಾಡ್ಬೋದು.
ಎರಡು ಹೊಲಕ್ಕೆ ಕಳಿಸ್ಬೋದು, ಎರಡು ಮೋಟರ್ಗಳು ಆನ್ ಮಾಡ್ಬೋದು.
ಈ ಕಡೆ 250 ಪೈಪು, ಈ ಕಡೆ 250 ಪೈಪ್ ಹೋಗತ್ತೆ ಅವ್ರಿಗೆ. ಹೌದು.
ಸೊ ಅವಾಗ ಗಾಡಿ ಡೀಸೆಲ್ ಏನಾದ್ರು ಜಾಸ್ತಿ ಕುಡಿಯುತ್ತಾ ಏನು ಅಷ್ಟೇ ರೆಗ್ಯುಲರ್?
ಹೌದು, ಒಂದರಲ್ಲಿ ಸ್ಟಾರ್ಟ್ ಮಾಡಿದಾಗ 1, 1.5, 1, 1.25, 1.25 ಲೀಟ್ರ್, ಎರಡು ಸ್ಟಾರ್ಟ್ ಮಾಡಿದಾಗ 2, 2, 2.5 ಲೀಟ್ರ್ ಹೋಗುತ್ತೆ.
2.5.
ಹೌದು, ಅದು ಇದೇ.
ಓಕೆ.
ಮತ್ತು ಅದರಲ್ಲೇ ಒಂದೇ ಲೈನ್ಗೆ ಅಂದರೆ ಇದರಲ್ಲಿ ಒಂದೇ ಪ್ರೀಮಿಯಂ ಪಂಪ್ ಅಂತೀವಿ. ಇದಕ್ಕೆ ಯಾವುದೇ ಜಾಯಿಂಟ್ ದಾರ ಬರಲ್ಲ. ಇದು ಡೈರೆಕ್ಟ್ ಒಂದೇ ಲೈನಲ್ಲಿ ಇದಕ್ಕೆ 4 ಇಂಚು 5 ಇಂಚು ಪೈಪ್ ಲೈನು 300ರಿಂದ 400 ಪೈಪ್ ಹೋಗುತ್ತೆ ಈ ಮಿಷಿನ್. ಇದೇ ಮಿಷಿನ್ ನಾಳೆದು 1ರಿಂದ 9 ಕಿಲೋಮೀಟರ್ ಅಂದೆಲ್ಲ ಇದು ಸ್ಟೇಜ್ ವೈಸ್ ಇರುತ್ತೆ. 1, 2, 3, 4, 5 ಇಂಪಿಲ್ಲರ್ ಇರುತ್ತೆ.
ಓಕೆ.
ಒಂದೊಂದು ಇಂಪಿಲ್ಲರ್, 3 ಇಂಪಿಲ್ಲರ್ ಅಂದರೆ 5 ಕಿಲೋಮೀಟ್ರು, 4 ಇಂಪಿಲ್ಲರ್ ಅಂದರೆ 7 ಕಿಲೋಮೀಟ್ರು, 5 ಇಂಪಿಲ್ಲರ್ ಅಂದರೆ 8 ಕಿಲೋ, ಇನ್ನೊಂದು 6 ಇಂಪಿಲ್ಲರ್ ಇದೆ, ಅದು 9 ಕಿಲೋಮೀಟ್ರ್ ಮಟ್ಟ ಹೋಗುತ್ತೆ. ಒಂದು ಗಂಟೆಗೆ ಮಿನಿಮಮ್ 1ರಿಂದ 3 ಲೀಟ್ರ್, 2.5-3 ಲೀಟ್ರ್ ಡೀಸೆಲ್ ತಗೋತ್ತೆ. ಇದು ಬಂದು ನಮ್ಮದ್ರಲ್ಲಿ ಡಾಕ್ಟರ್ ಪಂಪ್ಸ್ ಅಂಥೇಳಿ ಓಪನ್ ವೆಲ್ ಪಂಪ್ ಅಂತೀವಿ, ನೀರಲ್ಲಿ ಇಡೋಕ್ಕೆ.
ನೀರಲ್ಲಿ
2 HPಲಿಂದ ಹಿಡಿದು 10 HP ಮಟ್ಟ ಇದೆ. ಇದು 2, 3 HP ಇದೆ, ಇದು 2 HP ಇದೆ, ಇದು 5 HP ಇದೆ. ಮತ್ತು ಅದರಲ್ಲೇ ಆಲ್ಟರ್ನೇಟಿವ್ ಇದು 25 kV, 25 kV ಅಂದರೆ 5 KVಲಿಂದ 25 kV, 40 kV ಮಟ್ಟ ಸಿಗುತ್ತೆ.
25 kV ಇದು.
ಇದು 4x4 pump, ಅಂದರೆ 6 ಇಂಚ್ ಪೈಪ್ ಲೈನ್ ಇರಬೇಕು ಇದಕ್ಕೆ. ಮತ್ತು ಇದರಲ್ಲಿ ಹಾಫ್ HP ಇದೆ, ನಮ್ಮದ್ರಲ್ಲಿ ಹಾಫ್ HP ಅಂತೀವಿ. ಇದರಲ್ಲಿ ಕ್ವಾಲಿಟಿ ಮಾತ್ರ ನೀವು ಯಾವುದೇ ಕಂಪ್ನಿಗೆ ತೊಗೊಂಡ್ರು ಬ್ರ್ಯಾಂಡ್ ಕಂಪ್ನಿ ನಮ್ಮದು ಡಾಕ್ಟರ್ ಕಂಪ್ನಿ ಗುಜರಾತ್ ಇದೆ, ಬ್ರ್ಯಾಂಡ್ ಇದೆ. ಇದು ಓಪನ್ ವೆಲ್, ಮನೆಗೇನಾದರೂ ನೀವು ಮನೆಗೆ ಯೂಸ್ ಆಗೋ ಪಂಪ್.
ಮನೆ ಕ್ಲೀನಿಂಗು, ಹಸು ಕೊಟ್ಟಿಗೆ ಕ್ಲೀನಿಂಗು,
ಹಾಂ, ಇಲ್ಲ ಕ್ಲೀನಿಂಗ್ ಅಲ್ಲ, ಮನೆಗೆ ಸಂಪಿಗೆ ನೀರು ಹಾಕೋದು.
ಹಾಂ, ಸಂಪಿಗೆ.
ಹಾಂ, ಸಂಪ್ ನೀರಿಗೆ ಹಾಫ್ HP ಓಪನ್ನಲ್ಲು 5,000 ಚಿಲ್ಲರ್, 5,500 ರೂಪಾಯಿ ಇದೆ.
ಹಾಂ ಹಾಂ ಹಾಂ
ಇದು 3,000 ಇದೆ, ಇದು 3,200, 300, 300 ಇದೆ.
ಓಕೆ.
ಇದು 5,500 ರೂಪಾಯಿ ಇದೆ. ಇದು 2 HP ಇದೆ, 3 HP ಇದೆ ಇದರಲ್ಲಿ. ಇದು 14,000 ನಮ್ಮ ಹತ್ರ ಈಗ ಕೃಷಿ ಮೇಳದಲ್ಲಿ ಪ್ರೈಸ್ ಇದೆ.
14.
2 HP, 3 HP ಬೇಕಂದ್ರೆ 16,000 ಇದೆ.
ಓಕೆ.
ಇದೆ ಇವೆಲ್ಲ ಅದೇ 3 2.5 ಪಂಪ್ ಇದೆ. ಈಗ ಅಲ್ಲಿ ತೋರಿಸಿರೋದು ನಾನು ನಿಮಗೆ ಬ್ಲ್ಯಾಕ್ ಪಂಪು 5 ಸ್ಟೇಜು, ಇದು 4 ಸ್ಟೇಜು, ಇಲ್ಲಿರೋ ಇದು 4 ಸ್ಟೇಜು.
ಹೌದು.
ಇದು 1 2 3 ಇದ್ದರೆ 4 ಇಂಪಿಲ್ಲರ್ ಇರುತ್ತೆ.
ಓಕೆ.
ಹಾಂ, ಇಲ್ಲ ನನಗೇನು ಭಾಳ ಖರ್ಚು, ಇವೆಲ್ಲವೂ ಭಾಳ ಖರ್ಚಿದೆ, ನಾ ಟ್ಯಾಕ್ಟ್ರಿ ಇದೆ, ನನಗೊಂದು 10,000 15,000ದಾಗ ಏನಾದರೂ ನನಗೊಂದು 100 ಪೈಪು ರನ್ ಮಾಡಬೇಕು, ಒಂದೇ 100 ಪೈಪು, ಅವಾಗ ಈ ಪಂಪ್ ಇದೆ. ಇವೆಲ್ಲ 8,000 8,500 ಬೆಲ್ಟ್ ಮ್ಯಾಗೆ ಸೀಟ್ ಹಿಂದ್ಗಡೆ, ಸೀಟ್ ಬ್ಯಾಕ್ ಸೀಟ್ ಹಿಂದ್ಗಡೆ PTO run ಮಾಡ್ಬೋದು.
ಸೊ ಹೆಂಗೆ ಅಂದ್ರೆ ಈಗ ಚಿಕ್ಕ ರೈತರಿಗೂ ಯೂಸ್ ಮಾಡ್ಕೋಬಹುದು, ಅದೇ ರೀತಿ ನೀರ್ ಜಾಸ್ತಿ ಇದೆ ದೊಡ್ಡ ರೈತರು ಬೇಕಾದ್ರೂ ಅವ್ರ ಕೆಪಾಸಿಟಿ ತಕ್ಕಂಗೆ ನೀವೆಲ್ಲಾ ರೀತಿಯ ಇಟ್ಟಿದ್ದೀರಾ, ಪಂಪ್ಸ್ ಕೊಡ್ತಿದ್ದೀರಾ.
ಹೌದು, ದೊಡ್ಡ ರೈತರು ಮಾಡ್ಕೋಬೋದು. ಪಂಪ್ಸ್ ಕೊಡ್ತೀವಿ. ಪಂಪ್ಸಲ್ಲೇ ಆದರೆ ರೈತರಂದರೆ ಅವ್ರ ಪೈಪ್ಲೈನ್ ಎಷ್ಟಿರತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಇರತ್ತೆ.
ಡಿಪೆಂಡ್.
100 ಪೈಪ್ ಅಂದರೆ ಬೇರೆ ಕೊಡ್ತೀವಿ, 200 ಪೈಪು, 1500 ಪೈಪ್ ಅಂದರು ನಮ್ದು ಹೆಚ್ಚು ಕಮ್ಮಿ 1500ರಿಂದ 800 ಪೈಪ್ ಮಟ್ಟ ಕೊಡ್ತೀವಿ. 4 ಇಂಚ್ ಪೈಪ್ ಅಂದರೆ 1 ಕಿಲೋಮೀಟ್ರಿಂದ 9 ಕಿಲೋಮೀಟ್ರ್ವರೆಗೆ.
ಓಕೆ ಸರ್, ಆಯ್ತು.
ಇದು ಡಾಕ್ಟರ್ ಬ್ರ್ಯಾಂಡ್ ಅಂತ ಗುಜರಾತ್ ಮ್ಯಾನುಫ್ಯಾಕ್ಚರು.
ಹಾಂ,
ಒಳ್ಳೆ ಕಂಪ್ನಿ ಇದೆ. ನಾವು 14 ಇಯರ್ಸಿಂದ ಈ ಕಂಪ್ನಿಯಲ್ಲಿ ವರ್ಕ್, ಅಂದರೆ ಡಿಸ್ಟ್ರಿಬ್ಯೂಟರ್ ಇದೆ.
ಡಿಸ್ಟ್ರಿಬ್ಯೂಟ್ ಇದ್ರ.
ಹೌದು.
ಈಗ ಏನಾದ್ರು ನೀವೆಲ್ಲ ಪ್ರಾಡಕ್ಟ್ ಕೊಟ್ಟಿರ್ತೀರ ನಿಮ್ದೆಲ್ಲ, ಸೊ ಏನೋ ಸಣ್ಣ ಪುಟ್ಟ ಏನೋ ಪ್ರಾಬ್ಲಮ್ ಅಂತು, ಸೊ ಅದನ್ನ ನೀವು ಯಾವ ರೀತಿ ಸಾಲ್ವ್ ಮಾಡ್ಕೊಡ್ತೀರ ರೈತರಿಗೆ?
ಹೌದು. ಅಲ್ಲ, ನಮ್ಮದು ಸರ್ವಿಸ್ ಆಲ್ಮೋಸ್ಟು ಗೇರ್ ಬಾಕ್ಸ್ ಬಂದು ಏನು ಕಂಪ್ಲೇಂಟೇ ಇಲ್ಲ.
ಕಂಪ್ಲೇಂಟೇ ಬರೋಲ್ಲ.
ಸಣ್ಣ ಪುಟ್ಟ ಅಂದರೆ ವಾಟರ್ ಸೀಲು, ಆಯಿಲ್ ಸೀಲು ಅವೆಲ್ಲ 30-40 ರೂಪಾಯಿ, 200, 250 ರೂಪಾಯಿ ಇದೆ.
ಹಾಂ, ಓಕೆ.
ಆಲ್ಮೋಸ್ಟ್ ಮೇಂಟೆನೆನ್ಸ್ ಭಾಳ ಕಮ್ಮಿ ಇರುತ್ತೆ.
ಹಾಂ,
PTO ಅಷ್ಟೇ. ರೈತರಲ್ಲಿ ಒಂದೇ ಅವ್ರದ್ದು ಇದು ಎಮರ್ಜೆನ್ಸಿ ಅಂತ ಮೊದಲೇ ಹೇಳ್ತಾ ಇದ್ದೀನಲ್ಲ, ಅವ್ರದ್ದು ರನ್ ಮಾಡಿದರೆ ಒಂದು ತಿಂಗಳ ನಾವು ವಾರಂಟಿ ಕೊಡ್ತೀವಿ 1 year.
ಹೌದು. ಹಾಂ
1 year continue start ಮಾಡೋದೇ ಇಲ್ಲ ಅವರು.
ಹಾಂ ಹಾಂ
ಯಾಕಂದ್ರೆ ಇರೋದೇ 1 ಇಯರ್ ಅಂತೀವಿ. ಇವರು 10 ಇಯರ್ ಯೂಸ್ ಮಾಡಿದ್ರು ಸೌಕಳಿ ಬರಲ್ಲ.
ಓ
ಇದು ಡಾಕ್ಟರ್ ಬ್ರ್ಯಾಂಡಲ್ಲಿ ಇರುತ್ತೆ.
ಹಾಂ
ಯಾರಿಗಾದ್ರೂ ಪಂಪ್ಸ್ ಬೇಕಂದ್ರೆ ಹುಬ್ಳಿ ಒಳಗೆ ಸೇಲ್ಸ್ ಆ್ಯಂಡ್ ಸರ್ವಿಸ್ ನಮ್ಮದು ನಿಲಿಜನ್ ರೋಡಲ್ಲೇ ಇದೆ.
ಹಾಂ ಹಾಂ
ಹೊಳ್ಳಿ ನಮ್ಮದೇ ಕೂಡ ಸಾಯಿನಗರ್, ಉಣ್ಕಲ್, ಹುಬ್ಳಿ ಅಲ್ಲಿದೆ.
ಹಾಂ
ಗೂಗಲಲ್ಲಿ ಹೋಗಿ ನೀವು ಆನ್ ಲೊಕೇಶನ್ ಕೇಳಿದ್ರು ಸಿದ್ದೇಶ್ವರ್ ಸೇಲ್ಸ್ ಆ್ಯಂಡ್ ಸರ್ವಿಸ್ ಅಂತ ಹಾಕಿದ್ರು ಸಿಗತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಇದೆಯಾ ನಿಮ್ಮದು?
ಇದೆ 707090792241 ಇದೆ. ಹಾಗೆ 42 ಇದೆ, 45 ಇದೆ, 45 ಇದೆ. ಒಂದು 10 ನಂಬರ್ಸ್ ಇದೆ. ಕಂಟಿನ್ಯೂ 41ಇಂದ 52 ಮಟ್ಟ ನಮ್ಮ ನಂಬರ್ಸ್ ಇದೆ.
ಸರಿ ಸರ್, ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ ವಿಡಿಯೋದಲ್ಲಿ.
Okay okay, thank you sir, thank you, thank you.
okay okay, ಧನ್ಯವಾದ sir.